Hi friends, welcome back to Prakruthi Halli Vlogs. Friends, ನಾವಿವತ್ತು ಕೋಡಿ ಬೀಚಿಗೆ ಬಂದಿದ್ದೇವೆ. ನೋಡಿ, ತುಂಬ ಜನ ಇದ್ದಾರೆ. ಸಂಜೆ ಬಂದಿದ್ದು. ನೋಡಿ, ನಾವು ಹೇಗೆ ಎಂಜಾಯ್ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ಹೋಗುವ. ನೋಡಿ ಎಷ್ಟು ಜನ ಇದ್ದಾರೆ. ಅಲ್ಲೊಂದು ಬೋಟ್ ಬರ್ತಾ ಇದೆ ನೋಡಿ. ನೋಡಿ, ಈ ಹೊಯ್ಗೆಯಲ್ಲಿ ನಡೀಲಿಕ್ಕೆ ಕಷ್ಟ ಆಗೋದು, ಆದರೆ ನಾವಿದು ಚಿಕ್ಕವರಿದ್ದಾಗ ರನ್ನಿಂಗ್ ರೇಸ್ ಎಲ್ಲ ಮಾಡ್ತಾ ಇದ್ದಿತ್ತು. ಇದರಲ್ಲಿ ಒಳ್ಳೆ ಗಮ್ಮತ್ತಾಗ್ತಾ ಇತ್ತು. ಈಗ ದೊಡ್ಡವರಾದ್ಮೇಲೆ ಏನು ಮಾಡೋದಿಲ್ಲ. ನೋಡಿ, ಅಲ್ಲಿ ಮಕ್ಕಳು ಒಂದು ಟೀಮ್ ಮಾಡ್ಕೊಂಡು ಆಡ್ಲಿಕ್ಕೆ ರೆಡಿ ಆಗಿದ್ರು ನೋಡಿ, ಕ್ರಿಕೆಟ್ ಇರ್ಬೋದು.
ಸಖತ್ ಜನ ಇದ್ದಾರೆ. ಜೋರ್ ಗಾಳಿ ಬೀಸ್ತಿದೆ, ಸೆಕೆಗೆ ಚೆನ್ನಾಗಾಗುತ್ತಿದೆ ಅನಿಸ್ತಿದೆ.
ಹಾಗೆ ಇಲ್ಲಿ ಮಳಿ ಬಂದಿತ್ತು ನೋಡು ಆಯ್ತಾ. ಮಳಿ ಇದ್ರೆ ನಾನು ನಿಮಗೆ ತೋರಿಸ್ತೀನಿ.
ನಿನ್ನೆ ಅಷ್ಟೇ ಅಮಾವಾಸ್ಯೆ ಅಲ್ಲ, ಹಾಗಾಗಿ ಅಮಾವಾಸ್ಯೆ ನೆಕ್ಸ್ಟ್ ದಿನ ಎಲ್ಲ ಬರುತ್ತೆ. ಮರುವಾಯಿ ಮೊಳಿ ಅಂತಾರಲ್ಲ, ಅದು ನೋಡುವ ಇವತ್ತಿದೆಯಾ. ನಮ್ಮ ಪುಣ್ಯಕ್ಕೆ ಸಿಕ್ಕಿದ್ರೆ ಆಯ್ತು, ನಿಮ್ಗೆ ತೋರಿಸ್ಬೋದು.
ನೋಡಿ, ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ರು. ಅದ್ ನೋಡಿ, ಅಲ್ಕ ಸಣ್ಣ ಮಗು
ಅವಳು ಬಿದ್ಲಾಯ್ತಾ, ಬಿದ್ಲ ಅವಳು. ಬೆಟ್ಟ ಬಿದ್ದು
ಬಿದ್ದಿದ್ದಲ್ಲ, ನಾನು ಜಂಪ್ ಮಾಡುವ ಅಂತ ಅನ್ಕೊಂಡೆ, ಅದೆಲ್ಲ ಕುಸ್ತೋಯ್ತು.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ.
ನೋಡಿ
ಬುಲ್ಲೂರಿಗೆ ಒಂದು ಐಸ್ ಕ್ರೀಮ್ ತಿನ್ಕೊ.
ನಾವಿತ್ತಲ್ಲ ಐಸ್ ಕ್ರೀಮ್ ಎಲ್ಲ ಹಿಡ್ಕೊಂಡೇ ಬಂದಿದ್ದಾಯ್ತಾ, ಯಾಕಂದ್ರೆ ಇಲ್ಲಿ ಬಿಸಿಲಿದೆಯಲ್ಲ, ಹಾಗಾಗಿ ತಿನ್ಲಿಕ್ಕೆ ಒಳ್ಳೆ ಆಗತ್ತೆ. ನೋಡಿ, ತುಂಬಾ ಮುಂದೋಯ್ತಲ್ಲ,
ನೀರ್ ಸ್ವಲ್ಪ ಹಿಂದೆ ಹೋಗಿದೆ, ತುಂಬಾ ಹಿಂದೆ ಹೋಗಿದೆ.
ತುಂಬಾ ಮುಂದೋಗಿದೆ. ಮುಂಚೆ ಸ್ವಲ್ಪ ಇಷ್ಟೇ ಹತ್ರದಲ್ಲಿ ಇರ್ತಾ ಇತ್ತು.
ನಿಧಾನ ಬರ್ತಿತ್ತು, ಇವತ್ತೇನ ಹಿಂದಿಂದ ಹೋಗಿ.
ನೋಡಿ, ನಾವು ತುಂಬಾ ಹಿಂದೆ ಇದೆ ನೋಡಿ, ಅಷ್ಟು ಮುಂದಿದೆ ಆಯ್ತಾ ಸಮುದ್ರ.
ಹೌದೌದು, ಮಕ್ಕಳೆಲ್ಲ ನೋಡಿ ಆಡ್ತಾ ಇದ್ದಾರೆ ಅಲ್ಲಿ.
ಹೌದು ನೋಡಿ, ಅಲ್ಲಿ ಗುಂಪು ಕೊಟ್ಕೊಂಡು ಆಟ ಇರ್ತದೆ.
ನಮ್ಮ ಬಾಲ್ಯದೆಲ್ಲ ನೆನಪಾಯ್ತು.
ಅಲ್ಲ, ನಮ್ಮ ವಾಯ್ಸ್ ಕೇಳಿಸ್ತಾ ಇದೆ ಇಲ್ಲ ಗೊತ್ತಿಲ್ಲ ಈ ಸೌಂಡಿಗೆ.
ನಾವಿಲ್ಲಿ ರನ್ನಿಂಗ್ ರೇಸ್ ಬಟ್ ಎಷ್ಟು ಕೇಳಿಸ್ತತೆ ನೋಡುವ. ನೋಡಿ, ಆಚೆ ಸೈಡೇ ಸ್ವಲ್ಪ ಚೇಂಜ್ ಇದೆ ನೋಡಿ.
ಸಂಡೆ ಆಗಿದ್ದಕ್ಕೆ ಎಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡು ಫ್ಯಾಮಿಲಿ ಸಮೇತ ಬಂದಿದ್ದಾರೆ.
ಮೋಸ್ಟ್ಲಿ ಮಯನ್ಮಾರಲ್ಲಿ ಭೂಕಂಪ ಆಯ್ತಲ್ಲ, ಹಾಗಾಗಿ ಇಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿರ್ಬಹುದೇನೋ.
ಹೌದು
ಇರ್ಬೋದು.
ನೋಡಿ, ಎಷ್ಟು ಮುಂದೋಗಿದೆ, ತುಂಬಾ ಮುಂದೋಗಿದೆ.
ಹಿಂದೋಯ್ತು, ಹಿಂದೆ ಮುಂದೆ ಹೋಗಿದ್ದಾರೆ.
ಅದೇ ಹಿಂದೆ ನಾವು ಮುಂದೆ ಮುಂದೆ ಹೋಗ್ಬೇಕು ಅಷ್ಟೆ. ನೋಡಿ ನೋಡಿ, ಈ ತರ ಹೊಟ್ಟೆ ಇರತ್ತಲ್ಲ, ಅದ್ರಲ್ಲಿ ಮಳಿ ಇರತ್ತೆ ನೋಡುವ ಇತ್ತ ಅಂತ. ಬಂತು ನೀರು. ಚಪ್ಪಲ್ ಇಟ್ಟು ಬರೋಣ ಆಯ್ತಾ, ಚಪ್ಪಲ್ ಇಳಿದು ಹೋಗೋದು ಬೇಡ, ಹಾಗಾಗಿ ಚಪ್ಪಲ್ ಮೇಲಿಡುವ. ಎಲ್ಲಿಡುದು?
ಮೇಲಿಟ್ಟ ನಾವು ಫಸ್ಟ್ ನಾವು ಆಚೆ ಕಡೆನ ಹೋಗುವ, ಉದ್ದ ಆಚೆ ಹೋಗಿ ಈಚೆ ಬರೋ.
ಸ್ವಲ್ಪ ಮುಂದೆ ಹೋಗುವಲ್ಲ,
ಇಲ್ಲಿ ತುಂಬಾ ಜನ ಇದ್ದಾರೆ, ನಾವು ಆ ಕಡೆ ಹೋಗಿ ಬರೋಣ.
ಸ್ವಲ್ಪ ಮುಂದೆ ಹೋಗಿ ಬರೋಣ. ನೋಡಿ ಸರಿ, ನಮ್ಗೆ ಆಡ್ಲಿಕ್ಕೆ ತುಂಬಾ ಇಷ್ಟ ಆಯ್ತಾ, ನಾವಿಬ್ರು ಒಳ್ಳೆ ಆಡ್ತೀವಿ ಆಯ್ತಾ. ಬಟ್ ಹಾಗಾಗಿ ನಾವು ತುಂಬಾ ನೀರಲ್ಲಿ ಎಲ್ಲ ಆಟ ಆಡೋದಂದ್ರೆ ತುಂಬಾ ಇಷ್ಟ ನಮ್ಗೆ.
ಬಟ್ ನಮ್ಮ ಜೊತೆ ಇವತ್ತು ಚಿಕ್ಕಮ್ಮ ಬಂದಿದ್ದಾಳ, ಅವಳು ನಮ್ಮನ್ನ ಆಡ್ಲಿಕ್ಕೆ ಬಿಡುದಿಲ್ಲ.
ಬಟ್ ನೋಡ್ಬೇಕು, ಅವಳು ಕಣ್ ತಪ್ಪಿಸಿ ಆಡ್ಲಿಕ್ಕೆ ಟ್ರೈ ಮಾಡ್ಬೇಕು.
ನೋಡಿ.
ನಾವು ಹೋಗ್ತೀನಿ ಅಂದ್ಕೂಡ್ಲೆ ನಾನು ಬರ್ತೀನಿ ಹೇಳ್ತಾಳೆ. ನಾವೆಲ್ಲ ನೀರಿಗೆ ಇಳಿತೇವೆ.
ಹೌದು, ನಾವು ಅವರಿಗೆ ಹೇಳಲಿಲ್ಲ ಆಯ್ತಾ, ನಾವೇ ಹೋಗುದಂತ ಪ್ಲಾನ್ ಮಾಡಿದ್ದು 3 ಜನ. ಬಟ್ ಆಮೇಲೆ ಅವರು ನಾನು ಬರ್ತೀನಿ ಅಂತ ಹೇಳಿ ನಮ್ಮ ಜೊತೆ ಬಂದ್ರು.
ನೋಡಿ ಇವಾಗ ತುಂಬಾ ಅಂದ್ರೆ ತುಂಬಾ ಹಿಂದೋಗಿದೆ. ಅಲ್ಲಿ ನೋಡಿ ಆಚೆ ಕಡೆ ನಮಗೆ ತೋರಿಸುತ್ತೆ ಗ್ರೀನ್ ಕಲರ್ ಆಗಿದೆ, ಅಲ್ಲೆಲ್ಲ ಪಾಚಿ ಕಟ್ಟಿ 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 ತುಂಬಾ ಹಿಂದೋಗಿದೆ
ಹಾ ಅದೇ
ನಿಜ ಅಲ್ಲಿವರೆಗೆ ಇರ್ತಿತ್ತು ಆಕ್ಚುಲಿ ನೀರು.
ಮಾತ್ರ. ಹೌದು ನಿಜ.
ನಿಮ್ಗೆ ಅಲ್ಲಿ ಪಾಚಿ ತೋರ್ತಿರ್ಬೋದು ನೋಡಿ, ಅಲ್ಲಿವರೆಗೆ ಬರ್ತಾ ಇತ್ತು ತೆರೆ.
ನೀರ್ ಬಂದಿದೆ ನೋಡಿ, ಬಂದು ಇವಾಗ ಹಿಂದೋಗಿದೆ ಅಷ್ಟೇ. ತುಂಬಾ ಅಂದ್ರೆ ತುಂಬಾ ಹಿಂದೋಗಿದೆ. ನಮ್ಗೆ ಇಷ್ಟೋ ತನಕ ಒಂದ್ ಮಳೆನೂ ಸಿಕ್ಲಿಲ್ಲ, ನೋಡ್ಬೇಕು ಏನ್ ಸಿಗತ್ತೆ ಅಂತ.
ಮೋಳಿ ಬಂದಿದ್ವಾ ಎಂತ ಏನಮ್ಮ?
ನೋಡಿ ಅಲ್ಲಿ ಸೂರ್ಯ ನೋಡಿ ಮೇಲೆ ಮೋಡ ಮುಚ್ಕೊಂಡಿದ್ದ
ಹೌದು, 5 ವಾರ ಅಷ್ಟೇ
ಈಗ ಇಲ್ಲಿದ್ದಾನೆ, ನಾವು ಹೋಗೋಷ್ಟ್ರೊಳಗೆ ಸನ್ಸೆಟ್ ಆಗುತ್ತೆ ಅಂತ ನೋಡ್ಬೇಕಾಯ್ತಾ.
ಮುಳುಗ್ತಾನೆ.
ನೋಡಿ. ಅಲ್ಲಿ ತೆರೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ.
ಚಿಕ್ಕಮ್ಮ ಮರುವಾಯಿ ಇದೆಯಂತ ನೋಡಿದ್ರಲ್ಲೇ ಬ್ಯುಸಿ ಇದ್ದಾಳೆ.
ಸಿಗತ್ತಾ ನೋಡು ಅಂತ ಹೋಗ್ತಾ ಇದ್ಲು, ನಮ್ಮನ್ನೆಲ್ಲ ಬಿಟ್ಟು ಬಿಟ್ಟು ಹೋಗ್ತಾ ಇದ್ಲು ನೋಡಿ. ತೆರೆ ಕಾಲವರಿಗೆ ಬಂತು ನೋಡಿ, ಈಗ ಬಂತು ಇಲ್ಲಿಯವರಿಗೆ.
ನೋಡಿ ಇಲ್ಲೆಲ್ಲ ನೊರೆ ನೊರೆ ತರ ನಿಂತಿದೆ ನೀರು. ಆಕ್ಚುಲಿ ಬರ್ತದೆ ಸ್ವಲ್ಪ, ಈಗನ ಆಚೆಗಿದೆ ನೀರು, ಅಲ್ಲಿವರೆಗೆ ಬರುತ್ತೆ. ಈಗಷ್ಟೇ ಒಂದ್ ಎರಡು ಸಲ ನಮ್ ಕಾಲಿಗೆ ನೀರು ತಾಗಿ ಆಚೆ ಮುಂದೆ ಹೋಯ್ತು. ಬೀಚಿಗೆ ಬರುದಂದ್ರೇನೆ ಖುಷಿ ನಮ್ಗೆ. ನಮ್ಗೆ ಸ್ವಲ್ಪ ಹತ್ರನೇ ಆಗುತ್ತೆ ಬೀಚ್ ಇದು, ತುಂಬಾ ದೂರ ಏನು ಆಗಲ್ಲ. ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ ಗೊತ್ತಾ, ಸೆಕೆಗೆ ಒಳ್ಳೆ ಆಗ್ತಿದೆ.
ಇಲ್ಲಿ ಬಂದ್ರೆ ಒಂಥರ ಮನ್ಸಿಗೆ ನೆಮ್ಮದಿ ಅಲ್ವಾ?
ಹೌದು,
ಎಷ್ಟೇ ಬ್ಯುಸಿ ಇದ್ರು ಒಮ್ಮೆ ಬೀಚ್ ಹತ್ರ ಬರ್ಬೇಕು, ಆವಾಗ ತುಂಬಾ ಖುಷಿ ಆಗತ್ತೆ.
ಎಲ್ಲ ನೊರೆ ನೊರೆ ನಿಂತಿದೆ ನೋಡಿ.
ಇನ್ನು ನೆಕ್ಸ್ಟ್ ಈಗ ಮಕ್ಕಳೆಲ್ಲ ರಜೆ ಸಿಗುತ್ತಲ್ಲ, ಆವಾಗ ಒಂದ್ಸಲ ಬರ್ಬೇಕು ಮಕ್ಕಳನ್ನೆಲ್ಲ ಕರ್ಕೊಂಡು.
ಅದೇ ಮಕ್ಕಳೆಲ್ಲ ರಜೆಗೆ ಮನೆಗೆ ಬರ್ತಾರ, ಅವಾಗೆಲ್ಲ ಬರ್ಬೇಕು.
ನಮ್ದೊಂದು ಬೈಲೂರಿನ ಬೆಳಗ್ಗೆ ಬರ್ತಾಳೆ ಅವಳ ಜೊತೆ.
ಅಕ್ಕನ ಮಕ್ಕಳೆಲ್ಲ ಬರ್ತಾರ ನೋಡಿ.
ಸ್ವಲ್ಪ
ಇವಾಗಷ್ಟೇ ಬಂತು, ಬಂದ ಕೂಡಲೇ ಐಸ್ ಕ್ಯಾಂಡಿ ಹಿಡ್ಕೊಂಡು ಬಂದಿದ್ದೀವ. ಐಸ್ ಕ್ಯಾಂಡಿ ಕರ್ಗೋಗುತ್ತಂತೇಳಿ ಈಗ ಜಸ್ಟ್ ನೋಡಿ ಕರ್ಗೋಗ್ಲಿಕ್ಕೆ ಸ್ಟಾರ್ಟ್ ಆಯ್ತು ನೋಡಿ.
ಕರ್ಗಿ ಹೋಗತ್ತೆ,
ಹನಿ ಹನಿ ಬೀಳ್ತಿದೆ.
ತಿನ್ಬಿಡ್ಬಾ ಪೈನಾಪಲ್.
ಪೈನಾಪಲ್ ನೋಡಿ, ಐಸ್ ಕ್ಯಾಂಡಿ ತಿನ್ನೋಣ. ಈಗ ಇಲ್ಲೇ ಚಪ್ಪಲೆಲ್ಲ ಇಟ್ಕೊಂಡು ಈಗ ಕೂತ್ಕೊಂಡಿದ್ದೇವೆ. ಐಸ್ ಕ್ಯಾಂಡಿ ತಿಂದು ಮತ್ತೆ ವಿಡಿಯೋ ಮಾಡೋಣ.
ಈಗ ಐಸ್ ಕ್ರೀಮ್ ಎಲ್ಲ ತಿಂದಾಯ್ತು, ಈಗ ಬೀಚ್ ಹತ್ರ ಹೋಗುವ ಅಂತ ಹೇಳಿ ಬರ್ತಾ ಇತ್ತು. ನಾವಿಬ್ರು
ಕೇಳಿಸಲ್ಲ, ಗಟ್ಟಿ ಮಾತಾಡಿ, ಕೇಳಿಸಲ್ಲ.
ಮಾತ್ರ ಬರ್ತಾ ಇತ್ತಾಯ್ತಾ. ನಮ್ಗೆ ಬೀಚಲ್ಲೆಲ್ಲ ಆಡ್ಲಿಕ್ಕೆ ತುಂಬಾ ಇಷ್ಟ, ಹಾಗಾಗಿ ನಾವಿಬ್ರು ಮಾತ್ರ ಬರ್ತಾ ಇತ್ತು ನೋಡಿ.
ನಾವಿಬ್ರಲ್ಲ, ಹಿಂದೆ ನಮ್ದು ಗೂಢಚಾರಿಕೆ ಕೆಲಸ ಮಾಡ್ಲಿಕ್ಕೆ ಚಿಕ್ಕಮ್ಮ ಬರ್ತಿದ್ದಾಳಾಯ್ತಾ.
ಹೌದು, ಅವಳು ಬಿಡೋದಿಲ್ಲ ನಮ್ಮನ್ನ.
ನಾವು ನೀರೊಳಗೆ ಮುಂದೆ ಹೋಗ್ತೀವೋ ಏನಂತ ನೋಡ್ಲಿಕ್ಕೆ.
ನೋಡಿ ಎಷ್ಟು ಚೆನ್ನಾಗಾಗತ್ ನೋಡಿ. ಈಗ ಬೀಚ್ ಹತ್ರ
ಸ್ವಲ್ಪ ನಮ್ಮ ಮನೆಯವರಿಗೆಲ್ಲ ಹೆದರಿಕೆ ಆಯ್ತಾ. ಹೋಗುವಾಗ್ಲೇ ನನ್ನಮ್ಮ ಹೇಳಿ ಕಳ್ಸಿದಾಳೆ, ನೀವು ಬೀಚ ದೂರದಲ್ಲಿ ನಿಂತು ನೋಡ್ಬೇಕು ಅಂತ ಹೇಳಿ, ಹತ್ರ ಹೋಗ್ಲಿಕ್ಕೆ ಇಲ್ಲ ಅಂತ ಹೇಳಿ ಕಳ್ಸಿದಾಳೆ.
ಅದಕ್ಕೆ ಬೀಚಿಗೆ ಬರ್ಬೇಕಲ್ವಾ, ಅದು ದೂರದಲ್ಲಿ ನಿಲ್ಲೋದಾದ್ರೆ
ಅಲ್ಲಿ ನೋಡಿ ಕರಿತಾ ಇದ್ದಾಳೆ ಮಕ್ಳೇ ಮಕ್ಳೇ ಅಂತ.
ನೋಡಿ ಕರಿತಾ ಇದ್ಲು. ನಾ ಸ್ವಲ್ಪ ಆದ್ರೂ ಮುಂದೆ ಹೋಗ್ಬೇಕು, ಇಲ್ಲಿದ್ರೆ ಸುಮ್ನೆ ಬೀಚಿಗೆ ಬರುವುದು ಯಾಕೆ? ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ವಾ
ಕೈಯಲ್ಲಿ ವಾಚ್ ಇಲ್ಲ.
ನೋಡಿ ಅಲ್ಲಿ ತೆರೆ ಬರ್ತಾ ಇದೆ ನೋಡಿ.
ಒಂದು ಉರಿಕಲ್ಲು ಇಲ್ಲ ಮಾರ್ರೆ.
ವಾ, ನಾನು ಹಿಂದೆ ಹಿಂದೆ ಹೋಗ್ತಾ ಇದ್ದೀನಿ, ಹಿಂದೆ ಹಿಂದೆ ಹೋಗ್ತಾ ಇದ್ದೀನಿ.
ಮೊಳೆ ಬಿಡ, ಉರಿಕಲ್ಲು ಇಲ್ಲ.
ಉಂಟಾ?
ತಡಿ, ಎಂತದ ಉಂಟ?
ಇಲ್ಲಿ ಇಲ್ಲ ಅನ್ಸತ್ ಶ್ಯಾಮಕ್ಕ.
ಮೋಸ್ಟ್ಲಿ ಸ್ವಲ್ಪ ಮುಂದೆ ಹೋಗೋಣ. ಮುಂದೆ ಚಾಕಿ ಕೊಡು, ಚಾಕಿ ಕೊಡು.
ಹಾ ಇಲ್ಲ ಅಲ್ವಾ, ಆಚೆ ಹೋಗೋಳದ್ನ.
ಆಚೆ ಹೋಗುವ, ಆಚೆ ಹೋಗುವ. ಚೌಂಕಿ ಕಡೆ ಅಂತೆ ಏನೋ ಚೌಂಕಿ ಹೊಂಡ ಅಂತ ಹೇಳ್ತಾರಲ್ಲ ಅದಂತೆ ಅಲ್ಲಿ. ಅಂದ್ರೆ ಅಲ್ಲಿ ಹೊಂಡ ಹೊಂಡ ಇರತ್ತೆ, ಮತ್ತೆ ಹೋದ್ರೆ ನಾವು ಕೆಳಗೆ ಬಿದ್ದೇ ಬಿಡ್ತೀವಿ ಅಷ್ಟೆ.
ಹುಳಿ ಎಲ್ಲ ಜಾಸ್ತಿ ಇರುತ್ತಾ?
ಜಾಗೃತಿಯಾಗಿರ್ಬೇಕು. ನಾನು ವಾಯ್ಸ್ ಕೇಳತ್ತಾ ಇಲ್ವೋ ಗೊತ್ತಿಲ್ಲ. ನೋಡಿ ಸೂರ್ಯ ಅಷ್ಟು ಮೇಲಿದ್ದಾನೆ, ನಾವು ಅಲ್ಲಿವರೆಗೆ ಹೋಗಿ ಬರೋದ್ರೊಳಗೆ ಅವನು ಪಟ್ಟ ಕೆಳಗೆ ಬಂದ್ಬಿಡ್ತಾನೆ. ಚೆನ್ನಾಗಾಗತ್ತೆ ನೋಡಿ ಈ ತರ ನೀರಲ್ಲಿ ಆಟ ಆಡ್ತಾ ಹೋಗೋದು ನೋಡಿ. ನೋಡಿ ಅಲ್ಲಿ ಆ ಸೈಡ್ ಎಷ್ಟು ಜನ ಇದ್ದಾರೆ ನೋಡಿ, ಅಲ್ಲಿ ತುಂಬಾ ದೂರದಲ್ಲಿ. ನಾವ್ ಈಚೆ ಬಂತಾಯ್ತಾ,
ಹೆಚ್ಚಾಗಿ ಆ ಕಡೆನೇ ಇರೋದು ನಾವ್, ಅದಕ್ಕೆ ಜನ ಇದ್ದಿದ್ ಕಡೆನೇ
ಜನ ಇಲ್ದಲ್ಲಿ ಕಡೆ ಬಂದ್ರೆ ನಮ್ಗೆ ಒಳ್ಳೆ ಆಗತ್ತೆ, ಫ್ರೀ ಆಗತ್ತೆ. ಜನ ಇದ್ದಲ್ಲಿ ಹೋದ್ರೆ ನಮ್ಗೆ ಗಜ ಗಜ ಆಗತ್ತೆ ಆಯ್ತಾ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಾಗತ್ತೆ ನೋಡಿ ಅಲ್ಲಿ ನೀರಲ್ಲಿ ನೋಡಿ. ನೋಡಿ ನಾವು ಚಪ್ಪಲಿ ಅಲ್ಲಿ ಮೇಲೆ ಇಟ್ಟಾಯ್ತಾ, ನೀರಿಗೆ ಇಳುವಾಗ ಚಪ್ಪಲಿ ಹಾಕೊಳ್ಳೋದು ಬೇಡ ಅಂತ ಹೇಳಿ. ಬಟ್ ಬೀಚ್ ತುಂಬಾ ಹಿಂದೆ ಹಿಂದೆ ಹೋಗಿದೆ ನೋಡು.
ತುಂಬಾ ಹಿಂದೋಗಿ.
ಉರಿಕಲ್ ಸಿಕ್ತಾ? ಸಿಕ್ತು ನೋಡಿ, ಸಿಕ್ತು
ಎಸ್, ಇದೇ ಮರುವೈ ನಾವು ಹುಡುಕ್ತಾ ಇದ್ದಿದ್ ನೋಡಿ.
ಸಿಕ್ತು. ಇಲ್ಲಿ ಉಂಟು ಹಾಗಾದ್ರೆ ನೋಡುವ, ಟ್ರೈ ಮಾಡುವ, ಟ್ರೈ ಮಾಡೋಣ.
ಎಸ್, ನನ್ಗೆ ಸಿಕ್ತು ಫಸ್ಟಿಗೆ.
ನೋಡಿದ್ರೆ ಅವ್ರಿಗೆ ಫಸ್ಟ್ ಸಿಕ್ತು, ಅವಳಿಗೆ ಚಾನ್ಸ್ ಆಯ್ತು ಅವಳಿಗೆ. ನನಗೆ ನೋಡುವ. ಅದು ಏನಂದ್ರೆ ಆ ನೀರು ಹೋಗುವಾಗ ಸಣ್ಣ ಹೊಟ್ಟೆ ಆಗತ್ತಾಯ್ತಾ, ಅದ್ರಲ್ಲಿ ಇರತ್ತೆ ಅಂತ ಹೇಳ್ತಾರೆ. ನೋಡುವ ನನಗೆ ಸಿಗತ್ತೆ ಇಲ್ವೋ ನೋಡುವ. ನೋಡಿ ಅವಳಿಗೂ ಸಿಕ್ತು, ನನಗೆ ಸಿಕ್ಲಿಲ್ಲ. ಎಲ್ಲಿ ಸಿಕ್ ನಿಂಗೆ? ತೆರೆ ಬಂದ್ಮೇಲೆ ಸಿಕ್ಕಿದಾ? ಇರು ಹೇಳು ನೋಡು.
ಸರಿ, ಸರಿ, ಬಂದು ಮೇಲೆ ಅದಲ್ಲ
ಶ್ಯೆ, ಅಲ್ಲ ಮಾರ,
ಅದಲ್ಲ ಕಡ ಈಗ ತಡಿ, ತೋರಿಸ್ತಿ ತೋರಿಸ್ತಿ.
ಇರು ನೀನು ಹೇಳು, ನಾನು ನೋಡ್ತೆ.
ಅದ್ರೊಳಗೆ
ಸಣ್ಣ ಹೊಟ್ಟೆ ಮಾಡತ್ತಾಯ್ತ ಅದು,
ಅದಲ್ಲ, ಆಗಲ್ಲ.
ನನಗೆ ಸಿಕ್ಲಿಲ್ಲ ನೋಡು. ಎಸ್ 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 ಯಪ್ಪ, ಅಲ್ಲ ಏಡಿ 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 ನೋಡಿ ಫ್ರೆಂಡ್ಸ್, ಏಡಿ ಏಡಿ ನೋಡಿ ಫ್ರೆಂಡ್ಸ್.
ನೋಡಲ್ ಬಂದ್ ನೋಡಲ್ ನೋಡ ನೋಡಿ ಫ್ರೆಂಡ್ಸ್, ಏಡಿ ನಾನು ಕೈ ಹಾಕಿದ್ದಾಯ್ತು, ಅದು ನನ್ನ ಕೈಗೆ ಸಿಕ್ಕಿಬಿಡ್ತು.
ಅದು ಏನು ಏಡಿ ಅಲ್ಲ, ಇದು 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 ನೋಡಿ, ಏಡಿನೇ.
ಏನದು ಏಡಿ ಅಲ್ವಾ?
ಈಗ ಬಲೆ ಎಲ್ಲ ಹಾಕಿದಾಗ ಬಲೆಗೆಲ್ಲ ಸಿಕ್ಬಿಡುತ್ತೆ ಪಾಪ, ಬಲೆಗೆಲ್ಲ ತೊಂದರೆ ಕೊಡುತ್ತೆ ಇದು. ಬಲೆಗೆ ಸಿಕ್ಕಿದ್ರೆ ಬಲೆ ಹರಿದೋಗುತ್ತೆ ಇದು.
ಆದ್ರೆ ತಿನ್ನುದಿಲ್ಲ.
ಇಲ್ಲ, ಇದನ್ನ ಚಟ್ನಿ ಮಾಡಿ ತಿಂತಾರೆ ಕೆಲವರೆಲ್ಲ, ಇದನ್ನ ಹಸಿಮೆಣಸು ಹಾಕಿ ಚಟ್ನಿ ಮಾಡಿ ತಿಂತಾರೆ. ಅಮ್ಮ
ನೋಡಿ ಕಚ್ಚತ್ತೆ. ನಾನು ಅದಂತ ಕೈ ಹಾಕಿದ್ದಾಯ್ತಾ, ಮಳಿ ಅಂತ ಕೈ ಹಾಕಿದೆ.
ನೋಡಿ ನೋಡಿ ಕಾಲು ಎಷ್ಟು ಇದು ಮಾಡ್ತಿದೆ ನೋಡಿ. ಇವಳಿ ಕಚ್ಚ
ಹೋಗ್ ಹೋಗು ಹೋಗು.
ವಾಪಸ್ ಹಾಕ್ಲಾ?
ಹಾ ಹಾಕು ಹಾಕು. ನೋಡಿ ನಮ್ಮ ವಾಪಸ್ ಹಾಕ್ತಾ ಅದನ್ನ, ಅದು ಯೂಸ್ ಇಲ್ಲ. ನಾನು ಮಳಿ ಅಂತ ಹೇಳಿ ಕೈ ಹಾಕಿದ್ದಾಯ್ತಾ, ಅಲ್ಲಿ ಚಿಕ್ಕಿಗೂ ಸಿಕ್ತು ಮಳಿ, ನನ್ಗೆ ಮಾತ್ರ ಸಿಕ್ಕೇ ಇಲ್ಲ. ದೊಡ್ಡ ಮಳೆ ಸಿಕ್ಕಿದೆ ಅವರಿಗೆ, ನನ್ಗೇನು ಸಿಕ್ಲಿಲ್ಲ. ಹೀಗೆ ಕೈ ಹಾಕಿದ್ರು ಬರತ್ತೆ ಅದು, ಕೆಲವೊಮ್ಮೆ ಹೀಗೆ ಕೈ ಹಾಕಿದ್ರೆ ಬರತ್ತೆ. ಬಟ್ ನೋಡು, ನಿನ್ಗೆ ಸಿಕ್ಕಿದದ್ ಮಳಿ, ಮಳಿ ಅಲ್ಲ ಅದು ಸಿಕ್ಕಿದ್ದು, ಉರಿಕಲ್ಲ ಅಲ್ಲ ಅದು. ನೋಡಿ ಸೂರ್ಯ ಮುಚ್ಚಿ ಹೋದ ಇಲ್ವಾ ಅಂತ ಕಾಯ್ಬೇಕು ಈಗ.
ಒಂದೇ ಒಂದೇ ಒಂದ್ ಸಿಕ್ಕಿದೆ ಆಯ್ತಾ?
ನಿನ್ಗೆ ಅದಾದ್ರೂ ಸಿಕ್ತಲ್ಲ, ಒಂದೇ ಸಿಕ್ಕಿದ್ದು.
ಇಲ್ಲ ನೋಡಿ, ಖಡ್ಗ ಈಚೆ ಹಾಕ್ಯಂಡು
ನೋಡುವ ಸಿಗ್ಬೋದು, ನೋಡು ಸಿಗ್ಬೋದು. ನೋಡು ಇಲ್ಲಿ ಒಂದು ಕೈ ಹಾಕೋಣ. ಅಯ್ಯೋ ದೇವಾ, ಸಿಗತ್ತೆ ನೋಡುವ. ಎಸ್, ನನಗೆ ಸಿಕ್ತು, ನನಗೆ ಸಿಕ್ತು, ನನಗೆ ಸಿಕ್ತು, ನನಗೆ ಸಿಕ್ತು.
ಒಬ್ಳೆ ಸಿಕ್ಕದ್ ಬಾಕಿ ಇದೆ ನೋಡಿ, ಆಗ ನಂಗೆ ಸಿಕ್ಕಿದ್ದು
ನಾಳೆ ನನಗೆ ಸಿಕ್ತು, ಇಲ್ಲಿ ಉಂಟು. ನಂಗೆ ತುಂಬ ಖುಷಿ ಆಯ್ತು. ಅಲ್ಲ ನಿಮ್ಗೆ ಎಲ್ಲ ಸಿಕ್ಕಿತ್ತು, ನನಗೆ ಸಿಕ್ಲಿಲ್ಲ ಅಂತ ನಂಗೆ ತುಂಬ ಬೇಜಾರಾಗಿತ್ತು. ನೋಡಿ ಇನ್ನೊಂದು ನೋಡು ಇಲ್ಲಿ
ನೋಡಿ, ಇದೊಂದು ಸಿಕ್ಕಿದೆ ನೋಡಿ, ಚೋಣ ಅನ್ಸುತ್ತೆ ಮೋಸ್ಟ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ ನೋಡಿ, ತುಂಬಾ ಸಣ್ಣಕ್ಕಿದೆ ಆಯ್ತಾ.
ಇಲ್ಲಿ ಎಲ್ಲ ಸಣ್ಣ ಸಣ್ಣದ ಬಿಲ ತರ ಮಾಡ್ಕೊಂಡಿರತ್ ನೋಡಿ, ಓಡತ್ತೆ ಹೊಯ್ಗೆಯಲ್ಲಿ ನೋಡಿ ಹೇಗೆ ನೋಡಿ ಬಿಟ್ಲು ಅವಳು.
ಪಾಪ ನೀರಲ್ಲಿ ಬಿಡ್ತೀನಿ ಓಡೋದು
ನೋಡಿ ಸೂರ್ಯ ಎಷ್ಟ್ ಚಂದ ಕಾಣ್ತಾನೆ.
ನೋಡಿ. ಇಲ್ಲೊಂದು ಇದಿದೆ ನೋಡಿ, ಆಗ ತೋರಿಸಿತ್ತಲ್ಲ ಅದೇ, ಅದು ಯಾವ ರೀತಿ ಹೊಂಡ ಮಾಡ್ಕೊಂಡು ಹೋಗುತ್ತೆ ನೋಡಿ. ನೋಡ್ರಿ ಇಲ್ಲಿ ಕರೆಕ್ಟ್ ಜಾಗದಲ್ಲಿ ಇಟ್ಟಿದ್ದೀನಲ್ಲ ನೋಡಿ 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 ಹೆಂಗ್ ಹೊಂಡ ಮಾಡ್ಕೊಂಡು ಒಳಗೋಯ್ತು ನೋಡಿ, ಗೊತ್ತೇ ಆಗುದಿಲ್ಲ ಆಯ್ತು ಅದು ಒಳಗಿದೆ ಅಂತೇಳಿ ನೋಡಿ. ಇದೀಗ ಹಿಂಗ್ ಮಾಡಿ ನೋಡಿದ್ರೆ ಮಾತ್ರ ಅದು ಇದೆ ಅಂತ.
ಎಷ್ಟು ಚೆನ್ನಾಗಿ ಓಡುತ್ತೆ ಪಾಪ, ಸಣ್ಣದು ನೋಡಿ. ಎಷ್ಟು ಫಾಸ್ಟ್ ಆಗಿ ನೋಡಿ ಹೊಂಡ ಮಾಡ್ಕೋತ ಅಂತ. ಮರುವಾಯಿ ಬೇಟಲ್ಲಿದ್ದಾರೆ ನೋಡಿ ಅಲ್ಲಿ ಇಬ್ರು ನೋಡಿ, ಏನ್ ಹೇ ಹುಡುಕ್ತಿದಾರೆ ನೋಡಿ, ಇಬ್ರು ಫುಲ್ ಹುಡುಕ್ತಾ ಹೋಗ್ತಿದ್ದಾರೆ. ಅದ್ರಲ್ಲಿ ಚಿಕ್ಕಮ್ಮನಿಗೆ ಒಂದ್ ಜಾಸ್ತಿ ಸಿಕ್ಕಿದೆ. ಮೊಬೈಲ್ ನೋಡಿ, ಇವಳಿಗೆ ಒಂದೀಗ ಸಿಕ್ತು ಅನ್ಸುತ್ತೆ. ಇವಳಿಗೆ ಒಬ್ಳಿಗೆ ಸಿಕ್ಕಿರ್ಲಿಲ್ಲ ಆಯ್ತಾ? ಸಿಕ್ತೇನೆ
ಸಿಕ್ತಿರ್ ನೋಡು.
ಏ ಫೈನಲಿ ಸಿಕ್ಬಿಡ್ತು
ಫೈನಲಿ ನೋಡಿ ಎಷ್ಟು ಚಂದ ಇದೆ.
ಅಬ್ಬಾ, ಅವಳಿಗೂ ಸಿಕ್ತು. ಚಿಕ್ಕಮ್ಮಂಗೆ ತುಂಬಾ ಸಿಕ್ಕಿದೆ ಆಯ್ತಾ, ನಮ್ಗೆಲ್ಲ ಜಾಸ್ತಿ ಸಿಕ್ಕಿಲ್ಲ. ನಾವು ಕೈಯೆಲ್ಲ ನೋಡಿ ಇಲ್ಲಿ ಉರಿ ಸ್ಟಾರ್ಟ್ ಆಯ್ತು. ಬೆಳಿಗ್ಗೆ ಅಷ್ಟೇ ಉಗುರು ಕಟ್ ಮಾಡಿದ್ದೆ ನಾನು, ಅದೀಗ ಉರಿತಾ ಇದೆ ಉಗುರು.
ನಮ್ಗೆ ಸಿಕ್ಕಿಲ್ಲ, ಒಂದೊಂದೇ ಸಿಕ್ಕಿದ್ದಾಯ್ತಾ. ಅವಳಿಗೆ ತುಂಬಾ.
ಚಿಕ್ಕಮ್ಮ ನೋಡಿ, ಚಿಕ್ಕಮ್ಮ ಮುಂದೋಗಿದ್ದಾಳೆ ಆಯ್ತಾ. ಅವಳೀಗ ಮೊಳಿ ಇದ್ ಮಾಡೋದ್ರೊಳಗೆ ನಾವು ಎಲ್ಲಿ ಮಾಡ್ತಿದ್ದೀವಿ ಅಂತ ನೋಡ್ತಾ ಇಲ್ಲ ಅವಳೀಗ. ಇದು ನಮ್ಮನೆ ನೋಡ್ತಾ ಇರ್ತಿದ್ಲ ಆಯ್ತಾ.
ನಾವು ಆಮೇಲೆ ಆಟ ಆಡುವ ಆಯ್ತಾ, ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡುವ ಆಯ್ತಾ.
ಸ್ವಲ್ಪ ಆಟ ಆಡೋಣ ಮೊದ್ಲು, ಒಂದ್ ಸ್ವಲ್ಪ ಆದ್ರೂ ಮೊಳಿ ಸಿಗ್ಲಿ ಅಂತ.
ನೋಡಿ ಸೂರ್ಯನ.
ಆಗ ಒಂದ್ಸಲ ಹೀಗೆ ಬಗ್ಗಿ ಮೊಳಿ ಇದೆ ಅಂತ ಹುಡುಕ್ತಿದ್ದೆ, ನೀರಲ್ಲೇ ಜೋರ್ ಬಂದ್ಬಿಡ್ತು, ಮೊಬೈಲ್ ಎಲ್ಲ ಒದ್ದೆ ಆಯ್ತು. ಹೋಲೊಂದ್ ನಾಯಿ ಇದ್ದಿತ್ತಾಯ್ತಾ, ಈಗ ಹೋಯ್ತು ಅನ್ಸುತ್ತೆ. ನಾಯಿ ಅಲ್ಲಿ ನಿಂತ್ಕೊಂಡಿತ್ತು.
ಏ ಸಿಕ್ತು
ಏ ಇನ್ನೊಂದ್ ಸಿಕ್ತು ಇವಳಿಗೆ, ನೋಡು ನೋಡು, ಚೆನ್ನಾಗಿದೆ ಆಯ್ತಾ, ದೊಡ್ಡದಿದೆ
ನೋಡ, ಸಿಕ್ತು ಸಿಕ್ತು, ದೊಡ್ಡ ಮಳೆ ನೋಡಿ. ಈಗ ಸುಮಾರು ಸಿಕ್ಕಿರ್ಬೇಕು ಹಾಗಾದ್ರೆ.
ನೋಡಿ. ಹೀಗೀಗ ಮಾಡ್ ನಾನಾಯ್ತು, ಮತ್ತೆ ಏನು ಹೊಟ್ಟೆ ಕಾಣಿಸ್ತಿಲ್ವಾ? ಕೈಯೆಲ್ಲ ಉರಿ ಶುರು ಆಯ್ತು ಈಗ.
ನಮ್ಗೆ ಮಳಿ ಸಿಗತ್ತಂತ ಮನೆಯಲ್ಲಿ ದೊಡ್ಡ ದೊಡ್ಡ ಕವರ್ ಕೊಟ್ಟು ಕಳ್ಸಿದ್ರಾಯ್ತಾ. ತುಂಬಾ ಮಳಿ, ದೊಡ್ಡ ದೊಡ್ಡ ಕವರ್ ಇಟ್ಕೊಂಡು ಬಂದಿದ್ದೀವಿ.
ಮೂರ್ ಜನರ ಮನೆಯಿಂದ ಒಂದೊಂದ್ ಕವರ್ ಕೊಟ್ಟು ಕಳಿಸ್ತು, ದೊಡ್ಡ ದೊಡ್ಡದು
ಇಲ್ಲಿ ನೋಡಿದ್ರೆ ಒಬ್ರೊಬ್ರಿಗೆ ಒಂದೊಂದ್ ಸಿಕ್ಕಿದೆ ನೋಡು.
ಒಂದೊಂದು ಒಂದೊಂದು.
ಅಲ್ಲಿವರೆಗೆ ಹೋಗುವ ಅಲ್ಲ, ಅಲ್ಲಿವರೆಗೆ ಹೋದಾಗ ಸಿಗತ್ತೆ ನೋಡು.
ನಮ್ ಚಪ್ಪಲ್ ನಾವಿದೆಯಲ್ಲ ಆ ತುದಿಯಲ್ಲಿ ಇಟ್ಟು ಬಂದಿದ್ದೇವೆ ಆಯ್ತಾ, ಒಳ್ಳೆ ತುದಿಯಲ್ಲಿ. ಯಾವ್ದಾದ್ರು ನಾಯಿ ಬಂದು ಕಚ್ಕೊಂಡು ಹೋದ್ರೆ ಬೀಚಿಗೆ ಬಂದು ಪಾದಯಾತ್ರೆ ಮಾಡುವಾಗ ಆಗುತ್ತೆ ಅಷ್ಟೇ ಬರಿಗಾಲಲ್ಲಿ. ಏನೂ ಸಿಗ್ತಿಲ್ಲ ಆಯ್ತಾ, ಬೇಜಾರಾಗ್ತಿದೆ ನಿಜ. ಹಬ್ಬ ಒಂದ್ ಸಾಂಗ್ ಹೇಳೆ ಮೇಡಮ್, ಒಂದ್ ಸಾಂಗ್ ಹೇಳೆ.
ನನ್ ಬರಲ್ಲ, ನನ್ ಸಾಂಗ್ ಕೇಳಿದ್ರೆ ಎಲ್ಲ ಸಬ್ಸ್ಕ್ರೈಬರ್ ಓಡಿ ಹೋಗ್ತಾರೆ ಅಷ್ಟೇ.
ನೋಡಿ ತೆರೆ ನೋಡಿ, ಹಾಲ್ ಬಂದಾಗಿದೆ ನೋಡಿ.
ಹೇಳ.
ಇವಾಗ ಮುಂದೆ ಬಂತು
ಹಾಲ್ ನೊರೆ, ಹಾಲ್ ನೊರೆ
ಹಾಲ್ ನೊರೆ. ಫ್ರೆಂಡ್ಸ್, ಇವಳಿಗೆ ಒಬ್ರು ಹೇಳಿದ್ದಾಯ್ತಾ, ಇವಳ್ದು
ವಿಷಯ ನೋಡಿ ಹೇಳ್ತೇನೆ. ಎಂತ ವಿಷಯ ಅಂತ ಹೇಳಿದ್ರೆ, ನನ್ನ ಹತ್ರ ಒಂದು ಇದು ಬೆಳ್ಳಿದ ಕಡಗ ಇದೆ ಆಯ್ತಾ. ಇದು ಚೆನ್ನಾಗಿತ್ತು, ಅದು ಈಗಲೂ ಚೆನ್ನಾಗಿದೆ. ಬಟ್ ನಾವು ಧನುರ್ಮಾಸ ಟೈಮಲ್ಲಿ ಬೆಳಿಗ್ಗೆ ಬೇಗ ದೇವಸ್ಥಾನಕ್ಕೆ ಹೋಗ್ತಿದ್ವಾ. ದೇವಸ್ಥಾನಕ್ಕೆ ಹೋಗುವಾಗ ನಾ ಹಾಕೊಂಡಿರ್ತೀನಿ, ನಾನು ಡೈಲಿ ಹಾಕತೀನಿ ಇದನ್ನ. ಒಂದಿನ ಎಂತಾಯ್ತು ಅಂತ ಹೇಳಿದ್ರೆ, ನಮ್ಮ ಪಕ್ಕದ ಅಂದ್ರೆ ನಮ್ದು ಪರಿಚಯದವ್ರೆ ಆಯ್ತಾ, ಪರಿಚಯದವರೇ ಇದ್ದಿದ್ರು.
ನೇಬರ್
ಅವ್ರು ನನ್ನ ಕೈದಿ ಕಡಗ ನೋಡಿ, ವಾ ಎಷ್ಟು ಚೆನ್ನಾಗಿದೆ ನಿನ್ನ ಕೈಯಲ್ಲಿರೋ ಕಡಗ, ಒಳ್ಳೆ ಹಾಲು ನೊರೆ ಆಗಿದೆ. ಮತ್ತೆ ರಾಜ್ ಸೋಪ್ ಅಂತ ಒಂದು ಬರುತ್ತೆ, ಬಿಳಿ ಕಲರ್ ಸೋಪ್ ಆಯ್ತಾ.
ರಾಜ್ ಸೋಪ್.
ಅದಕ್ಕೆ ಇದೊಳ್ಳೆ ರಾಜ್ ಸೋಪ್ ಆಗಿದೆ, ನಮ್ಮನೆ ಹುಡುಗಿ ಹತ್ರನೂ ಬೆಳ್ಳಿದಿದೆ, ಅದು ನೋಡಿದ್ರೆ ಕಪ್ ಕಪ್ಪಾಗಿದೆ, ನಿನ್ನ ಕೈಲಿರೋ ಕಡಗ ಚೆನ್ನಾಗಿದೆ ಅಂತ ಹೇಳಿದ್ರೆ ಆಯ್ತಾ. ಅವ್ರು ಹೇಳಿದ ಒಂದು ವಾರದಲ್ಲಿ ನನ್ನ ಕಡಗ ಫುಲ್ ಬ್ಲ್ಯಾಕ್ ಆಗೋಯ್ತು. ಅಬ್ಬೇ
ಅದೇ ನೋಡಿ, ಅದ್ ನೋಡಿ, ಕಚ್ಚತ್ತೆ ಮಾರ್ರೆ.
ಅಮ್ಮ, ಫುಲ್ ಬ್ಲ್ಯಾಕ್ ಆಗೋಯ್ತು ಆಯ್ತಾ. ಅದೇ ಅವ್ರು ಅಂದ್ರೆ ಈಗ ನಮ್ಮ ಮನೆಯವರೆಲ್ಲ ಹೀಗೆ ಗಾದೆ ಹೇಳ್ತಾರೆ, ದೇವ್ರ ಕಣ್ಣಿಗಾದ್ರೆ ಕಾಯಿ ಹೊಡಿಬಹುದಂತೆ, ಮನುಷ್ಯರ ಕಣ್ಣಿಗೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ. ಸೊ ಅದೇ ರೀತಿಯಲ್ಲಿ ಅವ್ರು ಹೇಳಿದ ಒಂದು ವಾರದಲ್ಲಿ ಅಷ್ಟು ಚೆನ್ನಾಗಿದ್ ನನ್ ಬೆಳ್ಳಿ ಕಡ್ಗ ಬ್ಲ್ಯಾಕ್ ಆಗೋಯ್ತು. ಅದಕ್ಕೆ ಮನುಷ್ಯರ ಕಣ್ಣಿಗೆ ಬೀಳ್ಬಾರ್ದು ಅಂತ ಹೇಳೋದು.
ಅದಕ್ಕೆ ಈ ಹಾಲ್ ನೊರೆನ್ ತಗೊಂಡು ಹಾಕು, ಸರಿ ಆಗತ್ತ ನೋಡುವ.
ಅದೇ ಹಾಲ್ನವರೇ ಅಂತ ನೋಡಿದ ಕೂಡಲೇ ಇಬ್ರಿಗೂ ಅದೇ ನೆನಪಾಯ್ತೈತೆ. ಆ ದಿನ ಇವಳು ಇದ್ದಿದ್ಲು ದೇವಸ್ಥಾನದಲ್ಲಿ. ನೋಡಿ ಇದು ಜೋರಿದೆ ಅಂದ್ರೆ ಇದು ಕಚ್ತದಾಯ್ತಾ, ಸೇಮ್ ಏಡಿ ತರನೇ.
ಏ ನನಗೆ ಕಚ್ಚಿದಲ್ಲ, ಇಲ್ಲಿ ಹೆಟ್ಟಿತ್ತು, ರಕ್ತ ಬಂದಾಗಿದೆ ನೋಡು.
ಓ ಇದು ಅಂದ್ರೆ ಏಡಿ ತರನೇ ಇದನ್ನ ಚಟ್ನಿ ಎಲ್ಲ ಮಾಡ್ತಾರೆ, ನಾವು ತಿನ್ನಲ್ಲ, ಕೆಲವರೆಲ್ಲ ತಿಂತಾರಂತೆ. ಬಟ್ ನೋಡಿ ಇದು ಹಾಗೆ ನೋಡಿ ಹೇಗೆ ಹೋಗುತ್ತೆ ನೋಡ. ಓ ಹೋಗ್ತಾನಿಲ್ಲ, ಹಾ ಹೋಯ್ತು ಹೋಯ್ತು. ನೋಡಿ ನೋಡಿ ನೋಡಿ, ಗೊತ್ತೇ ಆಗಲ್ಲ ಆಯ್ತಾ ಅದು ಒಳಗಿದ್ದಿದ್ದು. ಸುಮ್ಮನೆ ಮರುವಾಯಿ ಬೇಟೆ ಮಾಡ್ತಾ ಇದ್ದಾಗಿದೆ ನಾವು, ಏನು ಸಿಗ್ತೇನೆ.
ಫ್ರೆಂಡ್ಸ್, ಇನ್ನೊಮ್ಮೆ ಹೇಳುದಾ, ಇವಳು ವಿಡಿಯೋ ಪ್ಲೇನೇ ಮಾಡ್ಲಿಲ್ಲ ಆಯ್ತಾ, ಸುಮ್ನೆ ಒಬ್ಳೆ ಮಾತಾಡ್ತಾ ಬರ್ತಾ ಇದ್ಲ ಆಯ್ತಾ. ಆಮೇಲೆ ನೋಡಿ ಪ್ಲೇನೇ ಮಾಡ್ತಿರ್ಲಿಲ್ಲ.
ಅದು ಆವಾಗ ಆಯ್ತು, ಇವಾಗಲ್ಲ, ಆವಾಗ ಆವಾಗ ನಾನಂದ್ರೆ ನಾನು ಪ್ಲೇ ಕೊಟ್ಟಿದ್ದೀನಿ, ನಾನು ಒಂದು ಕೈಯಲ್ಲಿ ಒದ್ದೆ ಆಗಿದ್ಯಾ, ನೀರಲ್ಲಿ ಮರುವೆ ಇದು ಮಾಡ್ತಿದ್ನಾ, ಒದ್ದೆ ಆಗಿದೆ. ಹಾಗೆ ಪ್ಲೇ ಕೊಟ್ಟಿದ್ದೀನಿ ಅಂತ ಅನ್ಕಂಡೆ ಮಾತಾಡ್ತಿದ್ದೆ ಅಷ್ಟೇ, ಏನಾಗಿಲ್ಲ, ತೊಂದರೆ ಇಲ್ಲ. ಪುನಃ ಪ್ಲೇ ಕೊಟ್ಟೆ.
ನೋಡಿ ಅಲ್ಲೆಲ್ಲ ಮಳಿ ಹಿಡಿತಾ ಇದ್ರು, ಆದ್ರೆ ಯಾರಿಗೆ ಸಿಕ್ಕಿತೋ ಇಲ್ಲೋ ಗೊತ್ತಿಲ್ಲ. ನಮ್ಗಂತೂ ನನ್ಗೆ ಎರಡು ಸಿಕ್ಕಿದೆ ಆಯ್ತಾ, ಮತ್ತೆ ಅವ್ರಿಗೆ ಚಿಕ್ಕಮ್ಮನಿಗೆ ಸಿಕ್ಕಿದೆ. ನೋಡಿ ಎಷ್ಟು ಚೆನ್ನಾಗಿ ತೆರೆ ಬರ್ತದೆ. ನಂಗೆ ತೆರೆ ಜೊತೆಗೆ ಆಡ್ಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ನೋಡಿ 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 ನೋಡಿ, ವಾ,
ಆಚೆ ಇದ್ದವ್ರು ನಮ್ಗೆ ತೋರ್ಸ ಗಂಡ್ಸ ಹೆಂಗ್ಸ
ಅವ್ರು ನೋಡಿ ಅಲ್ಲೊಬ್ರು ಯಾರೋ ಸಿಕ್ತಂತೆ ಅವಳಿಗೆ ಮತ್ತೊಂದು ಫೈನಲಿ. ನೋಡಿ ನಮ್ಮಿಬ್ರಿಗೆ ಎರಡೆರಡು ಸಿಕ್ತು, ಇವಳಿಗೆ ಒಂದೇ ಸಿಕ್ಕಿದ್ದು.
ಆಕ್ಚುಲಿ ಅಂತ ಗೊತ್ತಾ, ಫಸ್ಟ್ ಸಿಕ್ಕಿದೆ ನಂಗೆ,
ಫಸ್ಟ್ ಸಿಕ್ಕಿದ್ರೆ ಏನ್ ಪ್ರಯೋಜನ?
ಆದ್ರೆ ಅದ್ರ ಮೇಲೆ ಮತ್ತೆ ಸಿಕ್ಕೇ ಇಲ್ಲ ನಾವು.
ನೋಡಿ ಹಾಲ್ ನೊರೆ, ಹಾಲ್ ನೊರೆ ನೋಡಿದ್ರ? ನಾವು ಆಟ ಆಡೋದ್ ಬೇಡ್ವಾ?
ನೋಡು ಏನ
ನೋಡ್, ಡಿಸೈನರ್ ಮಳಿ ಎಷ್ಟು ಚೆನ್ನಾಗಿದೆಲ್ಲ. ವಾವ್, ಚಿಕ್ಕದಾದ್ರೂ ತೊಂದರೆ ಇಲ್ಲ, ಡಿಸೈನ್ ಇದೆ.
ಚಿಕ್ಕದು ನೋಡುವ, ನಾವು ಬೇರೆ ಕಡೆ ನೋಡುವ, ನಮಗೂ ಸಿಗತ್ತೆ. ಅಲ್ಲ, ಇವಳು ಸೈಲೆಂಟ್ ಆಗಿ ಎರಡು ಮೊಳೆ ಹಾಕಿದ್ಲು ನೋಡು.
ಜಾಸ್ತಿ ಮುಂದೋಗ್ಬೇಡ ಅಂತ ಹೇಳಿ ನೋಡಿ.
ಅಲ್ಲಿ ನೋಡಿ, ಅಲ್ಲಿ ಒಬ್ರು
ಏನ್ ಮೀನ್ ಹಿಡಿತಿದ್ದಾರೆ ನಮ್ಮ ಮೋಸ್ಟ್ಲಿ.
ನೋಡಿ ಎಷ್ಟು ಮುಂದೆ ಹೋಗಿದ್ರು, ಅಬ್ಬಾ ತುಂಬಾ ಮುಂದೆ ಹೋಗಿದ್ರು.
ಇದು ಜಾಸ್ತಿ ಮುಂದೆ ಹೋಗ್ಬಾರ್ದು ಆಕ್ಚುಲಿ, ನೀರಿನ ಜೊತೆ ಆಟ ಆಡಬಾರ್ದು. ಒಬ್ರು ಇದಾರೆ
ನೋಡುವ, ನನಗೆ ಸಿಗತ್ತ ನೋಡು. ಅಯ್ಯೋ ಶಿ, ಏನೂ ಇಲ್ಲ, ಬರೀ ನೀರು.
ಆ ಬೋಟ್ ಬರ್ತದಲ್ಲ
ಒಂದು ಮಳೆ, ಎರಡು ಮಳೆ ಸಿಕ್ಕಿದೆ, ಅದ್ಮೇಲೆ ಸಿಕ್ಲಿಲ್ಲ.
ಅಜ್ಜ ಮಳಿ ಕಡೆ ಒಂದು ಹೊಟ್ಟೆಲಿ ತುಂಬಾ ಹಿಡ್ಕೊಂಬತ್ತಿದ್ರು.
ಎಲ್ಲಿ? ಹೌದು, ಈ ತರ ಹೊಂಡ ಹತ್ತಲ್ಲ, ಇದೆಂತ ನೋಡಿ, ಇಲ್ಲೊಂದು ಹೊಂಡಾಗಿದೆ, ಅದನ್ನ ನೋಡಿ ನೋಡಿ, ಅದು ಬಾವಿ ತರ ನೋಡಿ, ನೀರು ಬರ್ತಾ ಇತ್ತು.
ಸುಳ್ಳೆ ಸುಳ್ಳೆ ಮಂಗ ಮಂಗ ಮಾಡುದು ನಮ್ಮನ್ನ ಅಷ್ಟೇ.
ಅಯ್ಯೋ ತೋರ್ಸೋಣ ಅಂದ್ರೆ ಮತ್ತೆ ಹೋಗ್ತಾರಲ್ಲ ಅವರು,
ಅಲ್ಲ, ಅವ್ರಿಂದ ಅನ್ಸುತ್ತೆ ಮೋಸ್ಟ್ಲಿ ಮುಳುಗ್ ಹಾಕ್ತಾರ ಅನ್ಸುತ್ತೆ,
ಗ್ಲಾಸ್ ಹಾಕೊಂಡಿದ್ರು.
ಅದಕ್ಕೆ ಮುಳುಗ್ಲಿಕ್ಕಿದ್ದ.
ನೋಡಿ ನೋಡಿ, ಇಲ್ಲೊಂದಿದೆ. ಅಯ್ಯೋ ಅಯ್ಯಪ್ಪ, ಅದು ಮರ್ರೆ ಶೇ, ಅದೆಂತ ಹೇಳ?
ಅದೇ ಸಿಗತ್ತಲ್ಲ.
ಹೌದು, ಕೈಗೆ ಅದೇ ಸಿಗತ್ತೆ. ಅದೆಷ್ಟು ಸರಿ ಸಿಕ್ತು ನಂಗೆ, ನೋವು ಮಾಡ್ತು ಒಂದ್ಸರಿ.
ಅಮ್ಮ
ಸಿಕ್ತಾ? ಅದೇ ನಂಗೂ ಅದೇ ಸಿಕ್ಕಿದ್ದು. ಅಲ್ಲಿ ನೋಡಿ, ಮತ್ತೆ
ಸೀದಾ ತೆರನೆಲ್ಲ ದಾಟ್ಕೊಂಡು ಮುಂದೆ ಹೋಗ್ತಿದಾರೆ ಮಾರ್ರೆ. ಏನ ಬೇಜಾರಲ್ಲಿದ್ದಾರ?
ನೋಡಿ, ಗೊತ್ತಿಲ್ಲ, ನೋಡಿ ಅಲ್ಲಿ ನೋಡಿ,
ಕರಿಯುವ
ಮತ್ತೆ ಮತ್ತೆ ಮುಂದೆ ಹೋಗ್ತೀವಿ. ಅವ್ರಿಗೆ ಒಳ್ಳೆ ಸಿಕ್ತಾಯ್ತಾ?
ನಾವಿಬ್ರು ಇದೇ ಆಯ್ತು, ನಾವು ಆಚೆ
ನಾವ್ ವಿಡಿಯೋ ಮಾಡ್ತಾನೆ ಇತ್ತು ನೋಡಿ, ಅವಳಿಗೆ 3 ಸಿಕ್ತು. ಹಾಗಾದ್ರೆ ಸಿಕ್ಕಿಗೂ ತುಂಬಾ ಸಿಕ್ಕಿ.
ನೋಡಿ. ಅವಾಗ ಸೂರ್ಯ ಎಲ್ಲಿದ್ದ, ಇವಾಗ ನೋಡಿ ಸೂರ್ಯ ಇಲ್ಲಿ ಬಂದಿದ್ದಾನೆ ನೋಡಿ. ನಾವು ಅವಾಗ ತೋರಿಸ್ತಲ್ಲ, ಅವ್ರು ಇನ್ನೂ ಅಲ್ಲೇ ಇದ್ದಾರೆ ಆಯ್ತಾ. ನೋಡಿ ಮತ್ತು ಮುಂದೆ ಹೋಗ್ತಿದ್ದಾರೆ ನೋಡಿ. ಏನೋ ಹೆದರಿಕೆ ಆಗ್ತಿದೆ ನಂಗೆ, ಪಾಪ ಅವ್ರು ಎಂತಕ್ಕೆ ಅಷ್ಟು ಮುಂದೆ ಮುಂದೆ ಹೋಗ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಒಂದೊಂದು ತೆರೆ ಬಂದಾಗ ಮತ್ತು ಮುಂದೆ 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 ಹೋಗ್ತಿದ್ದಾರೆ. ಎಷ್ಟೊತ್ತಾಯ್ತು ಗೊತ್ತಾ, ಒಂದೇ ಒಂದು ಸಿಕ್ಕಿಲ್ಲ ನಂಗೆ. ಸ್ಟಾರ್ಟಿಂಗ್ ನಂಗೆ ಒಬ್ಳಿಗೆ ಒಂದು ಫಸ್ಟ್ ಸಿಕ್ಕಿದಾಯ್ತಾ, ಅದ್ರ ಮೇಲೆ ನಂಗೆ ಸಿಕ್ಕೇ ಇಲ್ಲ. ಅವರಿಗೆಲ್ಲ ಎರಡೆರಡು ಆದರೂ ಸಿಕ್ತು. ವಾ ಕಡೆ ಬೋಟೆಲ್ಲ ಬರ್ತಾ ಇದೆ ನೋಡಿ, ಕಾಣಿಸ್ತದೆ ಇಲ್ಲ ನೋಡಿ. ಅಲ್ಲೊಂದು ಎರಡು ಮೂರು ಬೋಟ್ಸ್ ಎಲ್ಲ ಬರ್ತಾ ಇದೆ. ಜೋರು ಗಾಳಿ ಆಯ್ತಾ, ಸೌಂಡ್ ಕೇಳಿಸ್ತದಲ್ಲ ನಿಮ್ಗೆ, ಎಷ್ಟು ಜೋರು ಗಾಳಿ ಬರ್ತಿದೆ ಅಂತ. ನಾನಾಗ ತೋರಿಸಿದ್ನಲ್ಲ, ಅವ್ರು ಬಂದ್ರಾಯ್ತು, ಅಲ್ಲಿ ಮೇಲೆ ಬಂದರು. ಪುಣ್ಯ, ನಂಗೆ ಹೆದರಿಕೆ ಆಗಿತ್ತಾಯ್ತು ಆ್ಯಕ್ಚುಲಿ, ಬಂದಿಲ್ಲಲ್ಲ ಅವರು. ನೋಡಿ ಇಲ್ಲೆಲ್ಲ ಯಾವ ಥರ ಇದೆ ನೋಡಿ, ಮಣ್ಣು ಕಲರೆಲ್ಲ ಚೇಂಜ್ ಇದೆ. ಇಲ್ಲೇನೋ ಒಂದು ಹೋದಾಗಾಯ್ತು ನೋಡ. ಓ ಇದು ನೋಡಿ, ಬರ್ರಿ ಇದೇ ಸಿಗತ್ತೆ ನನಗೆ. ಇದು ನೋಡಿ ಈ ಹುಳ ಇಲ್ಲೆಲ್ಲ ನೋಡಿ ಕಪ್ಪು ಕಲರ್ ಇದೆ.
ನನ್ನ ಕೈಯಲ್ಲಿದ್ದ ಉರಿ ಶುರುವಾಯ್ತು ಕೈಯೆಲ್ಲ. ಈ ಕಾಲಲ್ಲಿ ನೋಡುವಂತ ನಂಗೆ ಆಗ್ತಿಲ್ಲ ಕೈ. ಇನ್ನೊಂದು ಸಿಗ್ತೈತಾ ನನಗೆ? ಆಗಲೇ ಸಿಕ್ತು, ನಾನು ವಿಡಿಯೋ ಮಾಡಿಲ್ಲ. ಏನೂ ಸಿಗ್ತಿಲ್ಲ. ಆ್ಯಕ್ಚುಲಿ ನಾ ಚಿಕ್ಕವರವರೆಗೆಲ್ಲ ಅಪ್ಪನ ಮನೆ ಹತ್ರನೇ ಬೀಚ್ ಇತ್ತಾ, ಅಲ್ಲಿ ಹೋಗ್ತಾ ಇದ್ವಿ. ಎಷ್ಟು ತೊಗೊಂಡು ಬರ್ತಿದ್ವಿ ಗೊತ್ತಾ, ತುಂಬ ಸಿಗ್ತಾ ಇತ್ತು. ಬಟ್ ಇವಾಗೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಅದು ನಮಗೆ ತಿನ್ನೋ ಖುಷಿಗಿಂತ ಹಿಡಿಯೋ ಖುಷಿನೇ ಜಾಸ್ತಿ ಐತಿ. ಓ ಸಿಕ್ತಲ್ಲ ಸಿಕ್ತಲ್ಲ ಅಂತ ಅದು ಖುಷಿನೇ ಬೇರೆ. ನನಗೆ ಸಿಕ್ತು.
ಓ, ನಮ್ಮ ಕಡೆಯವರೆಲ್ಲ ಮುಂದೋಗಿ ನಿಂತಿದ್ದಾರೆ, ನಾನು ಒಬ್ಬಳೇ ಹಿಂದಾದೆ ಈಗ. ವಾಯ್ಸ್ ಕೇಳಿಸ್ತಾ ಇಲ್ವಾ ಗೊತ್ತಿಲ್ಲ ಈ ತೆರೆದು ಸೌಂಡಿಗೆ. ಆದಷ್ಟು ಗಟ್ಟಿ ಮಾತಾಡ್ತಿದ್ದೇವೆ, ನೋಡ್ಬೇಕು. ಸಮುದ್ರ ಏನನ್ನ ಇಟ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ ನೋಡಿ, ಎಲ್ಲ ಕಸ ಕಡ್ಡಿ ಎಲ್ಲ ಮೇಲ್ ತಂದು ಹಾಕುತ್ತೆ. ಏನೇ ಇದ್ದಿದ್ರು ಸಮುದ್ರದಲ್ಲಿ ಮೇಲ್ ತಂದು ಹಾಕುತ್ತೆ. ಎಲ್ಲಿ ಹೋಯ್ತು ನೋಡಿ, ಸೂರ್ಯ ಅಲ್ಲಿ ಮೋಡದಲ್ಲಿ ಒಳಗೆ ಅಡ್ಗಿ ಕೂತ್ಕೊಂಡಿದ್ದಾನೆ, ಕಾಣಿಸ್ತಾನೆ ನೋಡ. ತಡೀರಿ ಒಂದು ಸ್ವಲ್ಪ ಆಗೇರೋಣ. ಆವಾಗಷ್ಟೇ ತೋರಿಸಿದೆ ನಾನು ಸೂರ್ಯನ.
ಮುಳುಗುದೇ ಒಂದ್ ನೋಡ್ಲಿಕ್ಕೆ ಚಂದ.
ಮೋಡ ಮುಚ್ಚಿದೆ. ಹಾ ನೋಡಿ ನೋಡಿ,
ಸ್ವಲ್ಪ ನೋಡಿ,
ಕಾಣಿಸ್ತದ? ಎಲ್ಲಿದ್ದಾನ
ಸ್ವಲ್ಪ ಮೋಡ ಇದಾಗ್ತಾ ಇದೆ,
ನೋಡಿ.
ಅರ್ಧ ಚಂದ್ರನ ತರ ಕಾಣ್ತಾ ಇದ್ದಾನೆ.
ಇದ್ರಲ್ಲಿ ಕಾಣಿಸ್ತಿದೆಯಾ ಅಂತ ನಂಗೆ ಗೊತ್ತಾಗ್ತಿಲ್ಲ ಎಲ್ಲಿ ಕಾಣಿಸ್ತಿದೆ ಅಂತ. ಝೂಮ್ ಹಾಕಿದ್ದೀನಿ, ಬಟ್ ಎಲ್ಲಿದೆ ಅಂತ ಕರೆಕ್ಟ್ ನೋಡಿ.
ನೋಡಿ ನೋಡಿ ನೋಡಿ, ಫೈನಲ್.
ಸೇಮ್ ಅರ್ಧ ಚಂದ್ರನಾಗಿ ಕಾಣಿಸ್ತಿದೆ ನೋಡಿ. ವಾವ್, ಬ್ಯೂಟಿಫುಲ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಹೌದೌದೌದು,
ಆ ಮೋಡ ನಿಧಾನ ಇದಾಗ್ತಿದೆ ಅಂತ ಮೇಲ್ ಹೋಗ್ತಾ ಇದೆ ನೋಡಿ.
ನೋಡಿ ಎಷ್ಟು ಚಂದ ಕಾಣ್ತಾ ಇದೆ,
ಸೂಪರ್. ಇದೆಲ್ಲ ನೋಡೋದೇ ಖುಷಿ ಅಲ್ಲ ನೋಡಿ. ಎಷ್ಟು ಕೆಂಪು ಕೆಂಪಿದ್ದಾನೆ ನೋಡಿ. ಒಬ್ಬ ಬೆಂಕಿ ಚೆಂಡು ಇದಾಗಿದ್ದಾನೆ.
ಫುಲ್ ಕಾಣಿಸ್ಕೊಂಡ.
ಇಲ್ಲ, ಇನ್ನೂ ಇದೆ ಒಬ್ಬ. ನಾನು ನಿಂತ ನೆಲ ಅಡಿಯೋಯ್ತು.
ಸಂಜೆ ಹೊತ್ತೆಲ್ಲ ಇದೇ ನೋಡ್ಲಿಕ್ಕೆ ಬರುದು, ಸೂರ್ಯ ಮುಳುಗುದನ್ನ ನೋಡ್ಲಿಕ್ಕೆ ಬರುದು. ಎಷ್ಟು ಚಂದ ಕಾಣ್ತಾ ಇದ್ದಾನೆ. ಆ ಅಲೆಗಳ ಶಬ್ದ, ಆಚೆಗೆಲ್ಲ ಹಕ್ಕಿಗಳೆಲ್ಲ ಹಾರಾಡ್ತಾ ಇದೆ, ಹಾಗೆ ಅಲ್ಲಿ ಬೋಟ್ಗಳೆಲ್ಲ ಇದೆ ನೋಡಿ. ಇದನ್ನ ನೋಡ್ಲಿಕ್ಕೆ ತುಂಬಾ ಚಂದ ನೋಡಿ. ಮೋಡಗಳೆಲ್ಲ ನೋಡಿ, ಮಳೆ
ನಿನಗೆ ಸ್ವಲ್ಪ ಹೊತ್ತಲ್ಲೇ ಮುಳುಗ್ತಾನೆ ನೋಡ. ಮುಳುಗಿದ್ ನೋಡಿ ಹೋಗುವ.
ನೋಡಿ, ಇವ್ರು ನೀರಲ್ಲಿ ಆಡ್ಲಿಕ್ಕೆ ಹೋಗ್ತಾರಂತೆ.
ಅವ್ರಿಗೆ ಇದೇ ಕೆಲಸ, ಇಲ್ಲಿಗೆ ಬಂದ್ರೆ ನೀರಲ್ಲಿ ಆಡುದೆ. ದೊಡ್ಡ ದೊಡ್ಡ ತೆರೆ ಬಂದ್ರೆ ಹೆದರಿಕೆ ಆಗತ್ತೆ ಅವರಿಗೆ. ನೋಡಿ ಆಟ ಆಡ್ಲಿಕ್ಕೆ ಹೋಗ್ತಿದ್ದಾರೆ. ಸೂರ್ಯ ಮುಳುಗ್ತಾ ಬಂದಿದ್ದಾನೆ ನೋಡಿ, ಇದು ಕಾಣ್ತಾ ಇಲ್ಲ, ಇನ್ನೊಂದು ಸ್ವಲ್ಪ ಇದೆ ಮುಳುಗ್. ನೋಡಿ ಎಷ್ಟು ದೊಡ್ಡ ದೊಡ್ಡ ತೆರೆ ಬರ್ತಾ ಇದೆ. ಹೇಗಿದೆ ನೋಡಿ ವಾತಾವರಣ, ಕತ್ಲೆ ಆಗ್ತಾ ಬಂತು ಈಗ. ಇನ್ನೀಗ ಸ್ವಲ್ಪ ತಡದ ಮನೆಗೆ ಹೊರಡ್ತೀವಿ.
ಇದು ನೋಡಿ ಚೋಣ ಚೋಣ ಸಿಕ್ತೈತೆ ಇಲ್ಲಿ ನೋಡಿ. ಅದು ನನ್ನ ಕೈ ಕಚ್ಚಿ ರಕ್ತ ಬಂತು, ತೋರ್ತಿದ್ದೆ ರಕ್ತ ಎಲ್ಲಿತ್ತು?
ಕ್ಯಾಮರಾ ಇರೋದು ಈಚೆಗೆ.
ನೋಡಿ
ಈಗ ಇಲ್ಲಿ ರಕ್ತ ಬಂತು ನನ್ನ ಕೈ
ಬಾ ನೋಡಿ, ಅವಳ
ನೋಡಿ
ಕಚ್ಚಿತ್ತು.
ಫೇವ್ರೇಟ್ ಯಾವತ್ತೂ ಅವಳಿಗೆ ಅದನ್ನೇ ಕಚ್ಚುದು ಎಲ್ಲಿ ಹೋದ್ರು.
ನೋಡಿ ತೋರ್ಸು ಅದನ್ನ, ಕಣ್ಣು ನೋಡಿ ಅದ್ರದ್ದು.
ಬಾ ಕಾಲ್ ನೋಡಿ,
ಅಪ್ಪರೇ
ಒಳ್ಳೆ ಆಂಟೆನ ಹಂಗಾಗಿ ಇದೆ
ಅಲ್ಲೇ ಬಿಡು, ಅಲ್ಲೇ ಬಿಡು, ಹೇಗೆ ಓಡುದು.
ನೋಡಿ, ಬಿಟ್ಟಾಗ ಹೇಗೆ ಹೋಗತ್ ನೋಡಿ.
ಅಪ್ಪ. ಚೋಣ, ದೊಡ್ಡ ಚೋಣ
ಅಲ್ಲಿ ನೋಡಿ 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 ಎಲ್ಕಡೆ ಹೋಗೋದು ಹೇಳಿ.
ನೋಡಿ, ಓಡುದು ನೋಡಿ ಅದು ಚೋಣ. ನೋಡಿ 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 ಎಷ್ಟಿದೆ ಗೊತ್ತಾ, ದೊಡ್ಡದು ಸಣ್ಣದೆಲ್ಲ. ನಾವು ಇದರಿಂದ ಓಡ್ತಿತ್ತಾಯ್ತಾ ಸಣ್ಣದಿರುವಾಗೆಲ್ಲ, ಎಷ್ಟು ಫಾಸ್ಟ್ ಓಡ್ತದೆ ಅಂತ ಹೇಳಿದ್ರೆ ನಮ್ಮ ಕೈಗೆ ಸಿಗೋದೇ ಇಲ್ಲ ಇದು, ಅಷ್ಟು ಫಾಸ್ಟ್ ಓಡುತ್ತೆ. ನೋಡಿ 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 ನೋಡಿ, ಇದ್ರ ಹಿಂದಿಗೆ ಓಡಿದ್ರೆ ಇತ್ತಲ್ಲ ಅಷ್ಟೇ. ನೋಡಿ ನೋಡಿ ಲೇಟ್ ಆಗಿದೆ ಈಗಾಗಲೇ. ಸಂಜೆ ಟೈಮ್ ಎಷ್ಟಾಯ್ತಾ?
6:45.
6:38 ಆಗಿದೆ. ಆದರೂ ನೋಡಿ ಎಷ್ಟು ಜನ ಇದ್ದಾರೆ ಇನ್ನು. ಆ ಕಡೆ ಇನ್ನೂ ಇದ್ದಾರೆ. ನಾವು ಸ್ಟಾರ್ಟಿಂಗ್ ಬಂದ್ವಲ್ಲ ಅಲ್ಲಿ ಬರೀ ಚಾಣ ನೋಡಿ ಎಷ್ಟು ಚಾಣ ಇದಾವೆ ಇಲ್ಲಿ.
ದೊಡ್ಡ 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 ನೋಡಿ, ನೋಡಿ
ಇಲ್ಲಿ ನೋಡಿ ಎಲ್ಲ ಚಾಣಗಳು.
ಕಾಣಿದ ಅಕ್ಕಿ ಹೆಣ್ಣು ಮಕ್ಕಳ
ಆಕಾಶದ ನೋಡಿ ಹಕ್ಕಿ ಏನು ಹಾರ್ಕೊಂಡು ಹೋಗ್ತಾ ಇದೆ.
ಬನ್ನಿ.
ಸಂಜೆ ಆಯ್ತಾಯ್ತಾ ಈಗ. ಬರ್ರಿ ಚೋಣನೇ ಇದೆ, ಚೋಣ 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 ಎಷ್ಟು ಓಡ್ತಿದೆ ನೋಡಿ. ಒಳ್ಳೆ ಅದಿಷ್ಟು ಅಲ್ಲಿ ಚೋಣ ಆಯ್ತಾ, ತುಂಬ ಇದೆ ಅಲ್ಲಿ, ರಾಶಿ ರಾಶಿ ಇದೆ.
ನಾವು ಚಪ್ಪಲ್ ಹುಡುಕ್ತಾ ಇದ್ದೇವೆ, ಎಲ್ಲಿ ಇಟ್ಟಿದೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ನೋಡು, ಈಗ ನಮ್ ಚಪ್ಪಲ್ ಸಿಗತ್ತಾ ಅಥವಾ ಯಾರು ಹಾಕೊಂಡು ಹೋಗಿದ್ದಾರಾ, ಇಲ್ಲ ನಾಯಿ ಕಚ್ಕೊಂಡು ಹೋಯ್ತಾ, ಅದೇ ಟೆನ್ಷನ್ ಈಗ.
ನಾಯಿ ಎಲ್ಲ ಜಾಸ್ತಿ ಇರುತ್ತೆ.
ಆಲ್ರೆಡಿ ನನ್ 3 ಚಪ್ಪಲ್ ಆಯ್ತು, ಎಲ್ಲ ಹೋದಲ್ಲೆಲ್ಲ ಕಳ್ಕೊಂಡು. ಈಗ ಈ ಚಪ್ಪಲ್ ಸಿಕ್ಕಿಲ್ಲ ಅಂದ್ರೆ ಅಮ್ಮ ಮಂಗಳಾರತಿ ಮಾಡ್ತಾಳೆ ಮನೆಗೆ ಹೋದ್ಮೇಲೆ ಖಂಡಿತ.
ನಾವು ಅಲ್ಲಿಂದ ಹುಡುಕ್ತಾ ಬರ್ತಿದ್ವಿ ಆಯ್ತಾ, ಚಪ್ಪಲ್ ಎಲ್ಲಿ ಇಟ್ಟಿದೀವಿ ಅಂತೂ ಗೊತ್ತಿಲ್ಲ ನಮಗೆ. ಹೋದ್ ನಮ್ದಲ್ಲ ಚಪ್ಪಲ?
ಹೌದಾ?
ಹೌದೌದೌದು, ಎಸ ಅಂತೂ ಚಪ್ಪಲ್ ಸಿಕ್ತು.
ಓ ಸಿಕ್ತು ಅಬ್ಬಾ,
ನಾವು ಚಪ್ಪಲಿಗೋಸ್ಕರ ಬರೀ ಕಾಲಲ್ಲಿ ಹೋಗ್ಬೇಕಾಗುತ್ತೇನೋ ಅಂತೇಳಿ ಹೇಳಿ ನಾವು ಇದು ಮಾಡ್ತಿದ್ವಿ.
ಚಪ್ಪಲ್ ಸಿಕ್ತು.
ಅಂತೂ ಚಪ್ಪಲ್ ಸಿಕ್ಬಿಡ್ತು.
ಹ್ಞೂ ಅಬ್ಬಾ, ಅಯ್ಯೋ ದೇವ, ಸಿಕ್ತು.
ಹಬ್ಬ. ಏ, ನನ್ನ ಚಪ್ಪಲಿಲ್ಲ
ನನ್ನ ಚಪ್ಪಲ್ ಜೊತೆಗೆ ನನ್ನ ಶೂ ಅಲ್ಲಿ ನಿನ್ ಚಪ್ಪಲಿ ಮುಚ್ಚಿ ಹೋಗಿದೆ.
ಓದಿದೆ ಅಷ್ಟೆ ನೋಡಿ.
ನೋಡಿ, 4 ಚಪ್ಪಲ್ಸ್ ಉಂಟು.
ಚೋಣ ಎಲ್ಲ ಓಡ್ತಾ ಇದ್ದದ್ರ ಜೊತೆ
ಯಬ್ಬ, ಎಲ್ಲ ಚೋಣ ಎಲ್ಲ ನಮ್ಮ ಚಪ್ಪಲ್ ಹತ್ರನೇ ಇದ್ವು.
ನೋಡಿ, ಚೋಣ ಅದ್ರೊಳಗೆ ಹೋಗಿದೆ ನೋಡ್ಕೊಳ್ಳಿ.
ಹಾಂ,
ಅಯ್ಯಪ್ಪ.
ಎಷ್ಟು ದೂರ ಬಂತು ನಾವೀಗ ಆಲ್ರೆಡಿ ಅಲ್ವಾ?
ಹೌದು, ಸುಸ್ತಾಯ್ತು ನೋಡಿ, ಚೋಣ ಎಲ್ಲ ಓಡಾಡ್ತಿದೆ.
ಕತ್ಲಾಯ್ತು, ಈಗ ಹೊರಡುದು ಮನೆಗೆ.
ಇನ್ನೀಗ ಮನೆಗೆ ಹೊರಡುದಾಯ್ತು. ಹೊರಡೋಣಲ್ಲ ಮನೆಗೆ? ನಾವೀಗ ಮನೆಗೆ ಹೊರಟ್ವಿ. ನಮ್ಮ ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೀದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.